ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ ಅಂತ ಇದೆ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ಈ ವಾರದ ರೀಡಿಂಗ್ ಹೇಗಿದೆ ಏನಿದೆ ಅಂತ ನೋಡೋಣ. ತುಂಬ ನಿಧಾನ ಆಗುವಂಥದ್ದು ಇದೆ. ತುಂಬ ವೆಯ್ಟ್ ಮಾಡ್ತೀರಾ ಈ ವಾರದಲ್ಲಿ. ನಿಮ್ಮ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾನೆ ಇರಬೇಕಾಗಿರುವಂಥ ಪರಿಸ್ಥಿತಿಗಳು ಬರಬಹುದು. ತುಂಬ ವೆಯ್ಟಿಂಗಲ್ಲಿ ಅವರು ಇಟ್ಟಿರ್ತಾರೆ, ನಿಮ್ಮ ಜೊತೆ ಏನೂ ಶೇರ್ ಮಾಡ್ಕೊಳ್ಳಲ್ಲ ಈ ವಾರದಲ್ಲಿ. ಅವರ ಪಾಡಿಗೆ ಅವರು ಇರ್ತಾರೆ ಈ ವಾರದಲ್ಲಿ. ತುಂಬ ಅವರು ಕೂಡ ಏನೋ ತುಂಬ ಸ್ಟ್ರಕ್ ಎನರ್ಜಿಲಿ ಇರ್ಬೋದು. ಏನು ಮಾಡಬೇಕು ಅಂತ ಗೊತ್ತಾಗದಿರುವಂಥ ಪರಿಸ್ಥಿತಿಲಿ ಅವರು ಇರ್ಬೋದು. ತುಂಬ ನಿಧಾನವಾಗಿ ಅವ್ರಿಗೂ ಕೂಡ ತುಂಬ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರು ಅವ್ರಿಗೂ ತುಂಬ ಪರ್ಸ್ನಲಿ ಪ್ರಾಬ್ಲಮ್ಸ್ ಆಗಿರೋದ್ರಿಂದ ಬೇಜಾರಲ್ಲಿ ಇದ್ದಾರೆ. ನಿಮಗೂ ಕೂಡ ಅವರು ಬರ್ತಾ ಇಲ್ಲ ಅನ್ನೋದು ನಿಮ್ಮ ತಲೆಯಲ್ಲಿ ಇರುತ್ತೆ. ಈ ವಾರ ವೆಯ್ಟ್ ಮಾಡ್ತಾ ಇರ್ತೀರ, ನೀವು ಕೂಡ ಕಾಯ್ತಾ ಇರ್ತೀರಾ. ಏನು ಮಾಡಬೇಕು ಅಂತ ಗೊತ್ತಾಗದಿರುವಂಥ ಪರಿಸ್ಥಿತಿಲಿ ನೀವು ಈ ವಾರದಲ್ಲಿ ಇರ್ಬೋದು. ಮತ್ತು ನಿಮ್ಮ ಪರ್ಸನ್ಗೋಸ್ಕರನೇ ನೀವು ಕಾಯ್ತಾ ಇರ್ಬೋದು. ಅವ್ರು ಯಾವಾಗ ಬಂದು ನಿಮಗೆ ನಿಮ್ಮ ಹತ್ರ ಒಂದಾಗ್ತಾರೆ ಅಂತ ನೀವು ಕಾಯ್ತಾ ಇರ್ಬೋದು. ಇಲ್ಲಿ ಟ್ರಾವೆಲಿಂಗ್ ಕೂಡ ಮಾಡ್ತೀರಾ, ಬಟ್ ನೀವೇ ಒಂದು ಸರೌಂಡನ್ನು ಹಾಕ್ಕೊಳ್ಳುವಂಥದ್ದು. ಅಂದರೆ ಒಂದೇ ಥರ ಯೋಚನೆ ಮಾಡಿಕೊಂಡು ನಿಮ್ಮ ಜೀವನನ ಈ ವಾರದಲ್ಲಿ ಕಳೆಯುವಂಥದ್ದು. ಒಂದರ ಮೇಲೆ ಒಂದು ಒಂದು ಪ್ರಾಬ್ಲಮ್ಸ್ಗಳು ಬಂದ್ರೂ ಕೂಡ ಅದ್ರ ಕಡೆ ಗಮನ ಕೊಡ್ದೇ ನೀವೇ ಒಂದು ಪಾಸಿಟಿವ್ ಆಗಿ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಪಾಸಿಟಿವ್ ಆಗಿ ಇರ್ತೀರಾ ಅಂತಲೂ ಇದೆ. ಕೆಲವರು ಇಲ್ಲಿ ಯಾವುದೋ ಟೆಂಪಲ್ಗೆ ಕೂಡ ಹೋಗುವಂಥದ್ದು, ಯಾವುದೋ ಶಕ್ತಿ ದೇವತೆಯ ಟೆಂಪಲ್ಗೂ ಕೂಡ ಹೋಗ್ತಾ ಇರ್ಬೋದು. ಕೆಲವರು ಈ ವಾರದಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ, ನಿಮ್ಮ ವ್ಯಕ್ತಿಯ ಜೊತೆ ಬ್ಯಾಡ್ಮಿಂಟನ್ ಆಡುವಂಥದ್ದು ಇದೆ. ಸಡನ್ನಾಗಿ ಆಡ್ಬೋದು ನೀವು.
ಈ ವಾರದಲ್ಲಿ ಕೆಲವರು ಫ್ರೆಂಡ್ಸು ಮತ್ತು ಪಾರ್ಟಿ, ಫ್ಯಾಮಿಲಿ ಈ ಕಡೆ ತುಂಬ ಗಮನನ ಕೊಡ್ತಾ ಇರ್ಬೋದು. ಈ ವಾರದಲ್ಲಿ ತುಂಬ ಪ್ರೀತಿಗಿಂತ ಫ್ಯಾಮಿಲಿ ಕಡೆ, ಫ್ರೆಂಡ್ಸ್ ಕಡೆ ತುಂಬ ಗಮನನ ಕೊಡ್ತಾ ಇರ್ಬೋದು, ಕೊಡ್ಬೋದು. ಟ್ರಾವೆಲಿಂಗ್, ತುಂಬ ಟ್ರಾವೆಲಿಂಗ್ ಮಾಡ್ತೀರಾ ಈ ವಾರದಲ್ಲಿ. ಜರ್ನಿ ಕೂಡ ಮಾಡ್ಬೋದು ನೀವು. ನಿಧಾನನೇ ಇರುತ್ತೆ ಈ ವಾರದಲ್ಲಿ. ನೀವು ಅಂದ್ಕೊಂಡಿರುವಂಥದ್ದು ತುಂಬ ನಿಧಾನವಾಗಿಯೇ ಆಗುವಂಥದ್ದು. ಕೆಲವರು ತುಂಬ ಇಷ್ಟಪಡ್ತಾ ಇರುವಂಥವರು ಅವರೇ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ಬೋದು. ಕಾಲ್ ಯಾರು ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅವರಿಗೆ ಕಾಲ್ ಬರುವಂಥ ಸಾಧ್ಯತೆ ಕೂಡ ಇಲ್ಲಿ ಇದೆ. ತುಂಬ ಸರ್ಕಲ್ ಹಾಕ್ಕೊಂಡಿರುವಂಥದ್ದು ನೀವು ನಿಮ್ಮ ಜೀವನಕ್ಕೆ ತುಂಬ ಸರ್ಕಲ್, ನೀವು ನಿಮ್ಮನ್ನೇ ನೀವು ಕಂಟ್ರೋಲ್ ಮಾಡ್ಕೊಂಡಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ತುಂಬ ಭಯ ಕಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ವಾಪಸ್ ಬರ್ತಾರಾ ಅನ್ನೋ ಭಯದಲ್ಲೇ ಈ ವಾರ ಇರ್ತೀರ. ಆ ಭ್ರಮೆಯಿಂದ ಈ ವಾರದಲ್ಲಿ ಹೊರಗಡೆ ಬರುವಂಥದ್ದು ಕಾಣಿಸ್ತಾ ಇಲ್ಲ. ಕೆಲವರು ನಿಮ್ಮ ಪರ್ಸನ್ ಬರ್ತಾರೆ ಅಂತಲೂ ಇಲ್ಲಿ ಇದೆ. ಅವರನ್ನು ನೆನಪು ಮಾಡ್ಕೊಂಡು ಅಳುವಂಥ ಸಾಧ್ಯತೆಯೂ ಕೂಡ ಇದೆ. ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು ಇದೆ. ಮತ್ತು ಇಲ್ಲಿ ನಿಮ್ಮ ವ್ಯಕ್ತಿ ಕೆಲವರು ಜೀವನದಲ್ಲಿ ವಾಪಸ್ ಬರ್ತಾ ಇದ್ದಾರೆ, ಬರ್ತಾರೆ ಕೂಡ. ಅಲ್ಲಿವರೆಗೂ ಸದ್ಯಕ್ಕೆ ವೆಯ್ಟ್ ಮಾಡಬೇಕು. ತುಂಬ ಬೇಗ ಬರುವಂಥ ಸಾಧ್ಯತೆ ಇದೆ. ತುಂಬ ಸ್ಟಕ್ಕಲ್ಲಿ ಇರ್ತೀರಾ, ಆದರೆ ಬಟ್ ತುಂಬ ತಾಳ್ಮೆಯಿಂದ ಇರ್ತೀರಾ. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು, ತಾಯಿ ಬಗ್ಗೆನೂ ಕೂಡ ಯೋಚನೆ ಮಾಡ್ತೀರಾ. ಈ ವಾರದಲ್ಲಿ ತುಂಬ ತಾಯಿ ಬಗ್ಗೆ ಯೋಚನೆ ಮಾಡ್ತೀರಾ ಅಂತಲೂ ಇದೆ. ತುಂಬ ಫಾಸ್ಟಾಗಿ ನಿಮ್ಮ ತಂದೆ ತಾಯಿಗಳು ಬೇಗ ನೆನಪಾಗುವಂಥದ್ದು ಇದೆ. ತುಂಬ ಮಿಸ್ ಮಾಡ್ಕೋಬೋದು ನೀವು. ತುಂಬ ನೋವಲ್ಲಿ ಅವ್ರ ಹತ್ರ ಏನಾದರೂ ಶೇರ್ ಮಾಡ್ಬೋದು ನಿಮ್ಮ ತಾಯಿ ಜೊತೆ, ಈಗ ಆಗ್ತಿದೆ ಅನ್ನೋದನ್ನು ಶೇರ್ ಕೂಡ ಮಾಡ್ತೀರಾ ಅಂತಲೂ ಇಲ್ಲಿ ಇದೆ. ನಿಮ್ಮ ಪ್ರೀತಿ ಬಗ್ಗೆ ಶೇರ್ ಮಾಡ್ಬೋದು, ಈ ಥರ ಆಗಿರೋದ್ರ ಬಗ್ಗೆ, ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂತಲೂ ಹೇಳ್ಬೋದು. ಇಲ್ಲ ಈ ಥರ ಓಪನ್ ಆಗಿ ನಿಮ್ಮ ತಾಯಿ ಹತ್ರ ನೀವು ಶೇರ್ ಮಾಡ್ಕೋಬೋದು, ನಂದು ಅಂತ ಹಿಂಗೆ ಒಂದು ಪ್ರೀತಿ ಇದೆ ಅಂತ ನೀವು ಶೇರ್ ಮಾಡ್ತೀರ ನಿಮ್ಮ ತಾಯಿ ಹತ್ರ ನಿಮ್ಮ ಲವ್ ಬಗ್ಗೆ. ಈ ವಾರ ಒಂದು ಜೋಕರ್ ಎನರ್ಜಿಲಿ ಇರ್ತೀರಾ. ಅಂದರೆ ಎಲ್ಲರ ಜೊತೆನೂ ಕೂಡ ಇದ್ರೂ ಕೂಡ ನೀವು ಇಲ್ಲಿ ನಗ್ನಗ್ತಾ ಇರ್ಬೋದು. ತುಂಬ ನೋವಲ್ಲಿ ಇದ್ರೂ ಕೂಡ ನಗ್ನಗ್ತಾ ನೀವು ಈ ವಾರ ಇರ್ತೀರ. ಎಷ್ಟೇ ನೋವುಗಳಿದ್ರೂ ಕೂಡ ಈ ವಾರದಲ್ಲಿ ನೀವು ತೋರಿಸ್ಕೊಳ್ಳೋದಿಲ್ಲ, ಕಂಟ್ರೋಲಲ್ಲಿ ಇಟ್ಕೊಂಡಿರ್ತೀರ. ಎಲ್ಲರೂ ಕೂಡ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ ಅಂತ ಅಂದ್ಕೊಂಡಿರ್ಬೋದು, ಆ ಥರ ಇರ್ತೀರ.
ತುಂಬ ಮಾತಾಡ್ತೀರಾ ಈ ವಾರದಲ್ಲಿ, ಫ್ರೆಂಡ್ಸ್ ಜೊತೆ ತುಂಬ ಮಾತಾಡ್ತೀರಾ. ನಿಮಗೆ ನಿಮ್ಮ ಪರ್ಸನ್ ಇಲ್ಲಿ ದೂರ ಇರೋದ್ರಿಂದ, ಈ ವಾರದಲ್ಲಿ ದೂರ ವೇಟ್ ಮಾಡ್ತಾ ಇರೋದ್ರಿಂದ ನೀವು ತುಂಬ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ. ಈ ಥರ ಆಗಿದೆ ಅಂತ ತುಂಬ ಶೇರಿಂಗ್ ಮಾಡ್ತೀರಾ ನೀವು ಅಂತ ಇದೆ. ಸಣ್ಣ ಸಣ್ಣ ವಿಚಾರದಲ್ಲೂ ಕೂಡ ಅವರು ನಿಮಗೆ ಈ ವಾರದಲ್ಲಿ ಕಾಣಿಸ್ಬೋದು, ಕಾಡಿಸ್ಬೋದು ಅಂತಲೂ ಇಲ್ಲಿದೆ. ಬ್ಯಾಲೆನ್ಸ್ ಮಾಡುವಂಥದ್ದು ಇದೆ. ಫೈನಾನ್ಷಿಯಲಿ ವಿಚಾರವಾಗಿಯೂ ಕೆಲವರು ಈ ವಾರದಲ್ಲಿ ಬ್ಯಾಲೆನ್ಸಿಂಗ್ ಆಗಿ ಇರ್ತಾರೆ ಅಂತಲೂ ಇಲ್ಲಿದೆ. ನನಗೆ ಈ ಸಮಸ್ಯೆಗಳಿಂದ ಎಂಡಿಂಗ್ ಆಗುತ್ತಾ, ಈ ಸಮಸ್ಯೆಗಳಿಂದ ಹೊರಗಡೆ ಬರ್ತಿಲ್ವಾ, ಇದು ಹಿಂಗೆ ಕಂಟಿನ್ಯೂ ಆಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಕೆಲವ್ರಿಗೆ ಒಂದಿಷ್ಟು ಹುಣ್ಣಿಮೆ ಅಷ್ಟರಲ್ಲಿ ಕೆಲವರು ಸಮಸ್ಯೆಗಳು ಪರಿಹಾರ ಆಗ್ಬೋದು ಅಂತಲೂ ಇಲ್ಲಿದೆ. ನಿಮ್ಮ ಪ್ರೀತಿ ವಿಚಾರದಲ್ಲಿ ಅವರೇ ಏನೋ ನಿಮ್ಮ ಹತ್ರ ಬಂದು ಶೇರ್ ಮಾಡ್ತಾರೆ, ಅವರ ಪರ್ಸ್ನಲ್ ವಿಚಾರಗಳನ್ನು ಶೇರ್ ಮಾಡ್ಬೋದು ಈ ವಾರದಲ್ಲಿ ಅಂತಲೂ ಇದೆ. ಶೇರ್ ಮಾಡ್ತಾರೆ. ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು ನಿಮ್ಮ ಪರ್ಸನ್ ವಾಪಸ್ ಬರ್ತಾರಾ ಅಂತ. ಹೌದು, ಈ ವಾರದಲ್ಲಿ ಕೆಲವರು ಬರ್ತಾ ಇದ್ದಾರೆ. ಈ ವಾರದಲ್ಲಿ ಕೆಲವರು ತುಂಬ ಸ್ಟ್ರಕ್ ಎನರ್ಜಿಲಿ ಕೆಲವರು ಇರ್ತಾರೆ. ಅವರು ಯಾವ ಪರ್ಸನ್ ದೂರ ಇದ್ದಾರೆ, ಏನೂ ನಿಮ್ಮ ಹತ್ರ ಓಪನ್ ಮಾಡ್ಕೊಂಡಿಲ್ಲ, ತುಂಬ ಸ್ಟ್ರಕ್ಕಲ್ಲೇ ಇರ್ತಾರೆ ಈ ವಾರದಲ್ಲಿ. ಅಷ್ಟೇ ಬೇಗ ಹೊರಗಡೆ ಬರುವಂಥದ್ದು. ತುಂಬ ಸ್ಟ್ರಕ್ ಆಗಿರ್ತಾರೆ, ಬಟ್ ಅಷ್ಟೇ ಬೇಗ ಅವರು ಹೊರಗಡೆ ಬಂದು ಕೂಲಾಗಿ ಆಗುವಂಥದ್ದು. ಎಷ್ಟು ಫಾಸ್ಟಾಗಿ ನೀವು ಅಂದ್ಕೊಳ್ತೀರಾ ಅಷ್ಟು ಫಾಸ್ಟಾಗಿ ನೀವು ಹೊರಗಡೆ ಬರ್ತೀರಾ ಈ ವೀಕಲ್ಲಿ. ಕೆಲವ್ರಿಗೆ ಇಲ್ಲಿ ನನ್ನನ್ನು ಜೋಕರ್ ಮಾಡ್ಕೊಂಡಿದ್ದಾರಾ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಜೋಕರ್ ಮಾಡ್ಕೊಂಡಿದ್ದಾರಾ, ಅವ್ರಿಗೆ ಹೆಂಗೆ ಆಟ ಆಡಿಸ್ಬೇಕು ಆ ಥರ ನನ್ನನ್ನು ಆಡಿಸ್ತಾ ಇದ್ದಾರಾ ಅಂತ ಫೀಲ್ ಮಾಡ್ತಾ ಇರ್ಬೋದು. ತುಂಬ ಬೇಜಾರಲ್ಲಿ ಈ ವಾರ ಇರ್ತೀರ ನೀವು. ನಿಮ್ಮ ಪರ್ಸನ್ ಬೇಗ ಬರಬೇಕು ಅನ್ನೋದು ನಿಮ್ಮ ತಲೆಯಲ್ಲಿದೆ. ಬೇಗ ಬರಲಿ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಜೀವನಕ್ಕೆ ಬೇಗ ಬರುವಂಥ ಸಾಧ್ಯತೆ ತುಂಬಾ ಇದೆ. ಯೋಚನೆ ಮಾಡಬೇಡಿ, ನಿಮ್ಮ ಪರ್ಸನ್ ಈ ವಾರ ನಿಮ್ಮನ್ನು ಮೀಟ್ ಮಾಡ್ತಾರೆ ಅಂತಲೂ ಇದೆ. ಮೆಸೇಜ್ ಕೂಡ ಮಾಡ್ತಾರೆ, ಕಾಲ್ ಮಾಡ್ತಾರೆ ಅಂತಲೂ ಇಲ್ಲಿ ಇದೆ.
Thank you so much. Thank you so much. ಈ ರೀಡಿಂಗು ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.